Hi. Hello family members and welcome back to my channel.
Hi hello ನಮಸ್ಕಾರ ರೀ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾನು ಹತ್ರ ಸೂಪರಾಗಿ ಬಂದಿದ್ದೀನಿ. ಯಾರೆಲ್ಲ ಮುಂಜಾನೆ ನೋಡ್ತಾ ಇದ್ದೀರೋ ಅವರಿಗೆ ಶುಭ ಮುಂಜಾನೆ, ಯಾರೆಲ್ಲ ಮಧ್ಯಾಹ್ನ ನೋಡ್ತಿದ್ದೀರೋ ಅವರಿಗೆ ಶುಭ ಮಧ್ಯಾಹ್ನ, ಯಾರೆಲ್ಲ ರಾತ್ರಿ ನೋಡ್ತಾ ಇದ್ದೀರೋ ಅವರಿಗೆ ಶುಭ ರಾತ್ರಿ ಹೇಳ್ತಾ, ಏನಪ್ಪ ಅಂದರೆ ವಿಶೇಷ ಬಂದ್ಬಿಟ್ಟು ನಾನು ಇಲ್ಲಿ ಮಠಕ್ಕೆ ಬಂದಿದ್ವಿ ನಿಧಿಯನ್ನು ಕೊಡಲಿಕ್ಕೆ. ಯಾಕಂದರೆ ನಿಧಿ ಎಲ್ಲ ನನ್ನ ಪ್ರೀತಿಯ ಊರಿನ ಕಂಡವರು ಸೇರಿಕೊಂಡು ಒಂದು ನಿಧಿಯನ್ನು ಎಲ್ಲ ನನ್ನ ಪ್ರೀತಿ ಆತ್ಮೀಯರು ಸೇರಿಕೊಂಡು ಒಂದು ನಿಧಿಯನ್ನು ಕೊಟ್ಟಿರ್ತೀವಿ ಇಲ್ಲಿ ಅಂಕಲ್ ಮಠಕ್ಕೆ. ಇಲ್ಲಿ ಏನು ಮುಂದೆ ಕಾಣ್ತಾ ಇರ್ಬೋದು ನಿಮಗೆ, ಇದು ಕಲ್ಯಾಣ ಮಂಟಪ. ಇಲ್ಲಿ ಹೊಸದಾಗಿ ಕಟ್ಟಿಸಿರೋಂಥ ನಮ್ಮ ನಿರುಪದೇವರು. ಹಾಗೆಯೇ ಇಲ್ಲಿ ಮುಂದೆ ಕಾಣ್ತಿರೋದು ನಿಮಗೆ ಇದು ಬಂದ್ಬಿಟ್ಟು ಎಲ್ಲ ನನ್ನ ಪ್ರೀತಿಯ ಗುರುಗಳು ಪೀಠಾಧಿಪತಿ ಸ್ವೀಕರಿಸಿರ್ತಾರೆ. ಅವ್ರು ಮತ್ತು ನಿಧನರಾಗಿರ್ತಾರೆ, ಅವರ ಸಮಾಧಿ ಇದೆಲ್ಲ. ಪ್ರೀತಿಯ ನನ್ನ ಆತ್ಮೀಯರು ಎಲ್ಲ ಬಂದು ಇಲ್ಲಿ ನಿಧಿಯನ್ನು ಕೊಟ್ಟಿರ್ತೀವಿ. ಹಾಗೆಯೇ ಟಟಸ್ ಬಾಡಿಗೆ ಮಾಡ್ಕೊಂಡ್ ಬಂದಿರ್ತೀವಿ. ಇಲ್ಲಿ ನೋಡ್ತಾ ಇರೋದು ಎಷ್ಟು ಸಖತ್ತಾಗಿದೆ ಗೊತ್ತಾ, ಪ್ಲೇಸ್ ಮಾತ್ರ ಅನ್ನ ಓದ್ತಾ ಜಾಗ ಐತಿ. ಇದು ಬಂದ್ಬಿಟ್ಟು ಉದ್ದಿನ ಕಡ್ಡಿ ಮತ್ತು ಕಾಯಿಗಳು ತಗೊಂಡು ಪೂಜೆಯನ್ನು ಮಾಡ್ಸೋಕೆ ಇದೊಂದು ಕಡಿಸ್ಯಾರ ನಿರುಪದೇವರು. ಮುಂದೆ ಫುಲ್ ಬಯಲಿದೆ, ಎಲ್ಲ ಜಾಗ ಸಖತ್ತಾಗಿದೆ, ನೋಡ್ಲಿಕ್ಕೆ ಮಾತ್ರ ಆಡ್ಕೊಂಡು ಸಾಲದು ಅಷ್ಟಿದೆ ಜಾಗ. ನೋಡ್ಬೋದು. ಅವನು ಭರ್ಜರಿಯಪ್ಪ, ಅವನು ನೋಡಿ ಸಾಕಾಗಿಲ್ಲ ನನಗೆಲ್ಲ. ಇದು ಬಂದ್ಬಿಟ್ಟು ಬಾತ್ರೂಮ್, ಎಲ್ಲ ಬ ಬಾತ್ರೂಮ್ ವ್ಯವಸ್ಥೆ ಇದೆ. ಯಾರು ಏನು ಬಾತ್ರೂಮ್ ಹೊರಗಡೆ ಅಂತ ಅವಸ್ ಅವಶ್ಯಕತೆ ಏನಿಲ್ಲ, ಇಲ್ಲೇ ಬಂದು ಬಾತ್ರೂಮ್ ಮಾಡ್ಬೋದು. ಇದೇ ನಮ್ಮ ಟಟೇಶ್. ಇಲ್ಲಿ ನಾವು ನಿಧಿನ ಹಾಕ್ಕೊಂಡು ಬಂದಿರ್ತೀವಿ ಟಟೇಶ್ ಒಳಗೆ ಸಜ್ಜಿ ಜೋಳ. ಇಲ್ಲಿದೆ ನೋಡ್ರಿ ಅಪ್ಪಾರ ನಮ್ಮ ನಿಧಿ ಸಜ್ಜಿ ಜೋಳ ಹಾಕ್ಕೊಂಬಂದು ಗೋಡನ್ ಇದು. ಅವನು ಸಖತ್ತಾಗಿ ಅವನು ಏನೆಲ್ಲ ಊರಿನ ಭಕ್ತಾದಿಗಳು ತಂದು ಕೊಟ್ಟಿರುವಂಥ ನಿಧಿ, ಸಜ್ಜಿ ಜೋಳ, ಅಕ್ಕಿ, ರಾಗಿ, ಗೋಧಿ ಇತ್ಯಾದಿಗಳು, ಸಿರಿಧಾನ್ಯ. ಗೋಡನ್ ಮಾತ್ರ ತುಂಬಿ ತುಳುಕ್ತಾ ಇದೆ, ಅಷ್ಟು ನಿಧಿಗಳಿವೆ. ನೋಡೋಕೆ ಮಾತ್ರ ಅಡ್ಕೊಂಡು ಸಾಲದು. ಎಲ್ಲ ಭಕ್ತಾದಿಗಳು ಇಡೀ ಈ ಜಿಲ್ಲೆಗೆ ಎಷ್ಟು ಬರ್ತಾವೆ ಅಲ್ಲಿನ ಕುಷ್ಟಗಿ ಆಗಿರ್ಬೋದು ಮತ್ತು ಕೊಪ್ಪಳ ಆಗಿರ್ಬೋದು ಜಿಲ್ಲೆ ಎಲ್ಲ ಗ್ರಾಮಸ್ಥರು ಕೊಟ್ಟಿರುವಂಥ ನಿಧಿಗಳು ಇವು ಬಂದ್ಬಿಟ್ಟು ನೆಲ್ಲು. ಹಂಗೆ ಗೋಡೆ ನೋಡ್ಕೊಂಡ್ವಿ, ಗೋಡೆ ನೋಡ್ಕೊಂಡು ಮುಂದೆ ಬರ್ತೀವಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ರೀತಿ ದನಗಳು, ಕುರಿ ಮತ್ತು ಎಮ್ಮೆ ಭಾರಿ ನೋಡ್ತಾ ಹಾಕೋದಿರ್ಬೋದು. ಇಲ್ಲಿ ಇಲ್ಲಿ ಕೋಳಿ ಮೇಯ್ತಾ ಇದ್ದಾವೆ, ಸಖತ್ತಾಗಿದೆ ಕೋಳಿ ಮಾತ್ರ ಅನುವತ್ತ. ಅಲ್ಲಿ ನಿರ್ಪದ ಹತ್ತಿರ ಇರುವಂಥ ಕೋಳಿಗಳು. ಇದು ಬಂದ್ಬಿಟ್ಟು ದನದ ಕೊಟ್ಟಿಗೆ. ಇಲ್ಲೆಲ್ಲ ದನ, ಎತ್ತು ಮತ್ತು ಎಮ್ಮೆ ಕಟ್ಟುವಂಥ ಇದು. ನೋಡ್ಗುರು ಹೇಗಿದೆ ಜಿಂಕೆ, ಬಾ ಬಾ ಬಾ.
ಕೊಡಿ.
ಕುಡಿಯಲ್ಲ.
ಇಲ್ಲ.
ಹ್ಞೂ, ಕುಡಿ ಕುಡಿ.
ಯಾಕೆ ಕುಡಿಯ ಮತ್ತೆ?
ಇಲ್ಲ, ಕುಡ್ದೀನಿ ಅಜ್ಜಾರ ನಾನು ಆಗಲೇ.
ಹಾಂ.
ಅಲ್ಲ, ನೀನು ನನಗೆ ಹೇಳು, ಎದ್ರ ಸಲುವಾಗಿ ಏನು ಇದು?
ಇದು ಯೂಟ್ಯೂಬ್ ಚಾನಲ್ ರೀ, ನಾನು ಇಲ್ಲಿ ವಿಡಿಯೋ ಮಾಡ್ತಾ ಸರ್ ಬಂದು.
ಹ್ಞೂ.
ಏ ನಿನ್ನ ಕೋ ನಮ್ಗೆ ಹೇಳ್ಬಾರ್ದು ಮೊದ್ಲು.
ಎದಕ್ಕೆ ರೀ?
ಇರ್ತ.
ಯಾಕೆ ಇಡೀ ತಣ್ಣದು ಏನು ಮಾಡು?
ಭಾರಿ ಅದಕ್ಕೆ.
ಮಾತಾಡಿ ಬರ್ರಿ, ಈಗೇನು ಚಹಾ ಕೊಡು ಬರ್ರಿ.
ಮಾತಾಡು ಮಾತಾಡಿ, ನೀನು ನೀನು ಹೇಳ್ತಾ ಆಯ್ತು, ಬರ್ತೇನೆ ರೀ ಆತ. ಕೇಳ್ರ ಕೇಳಪ್ಪ.
ಕಂಪತ್ನಿ ಚಹಾ ಸೇಯ್ಬೇಕಾದ್ರೆ ಭಾಳ ಖುಷಿ ಅಲ್ರಿ ಅಜ್ಜ. ನಿಮ್ಮ ಹೆಸ್ರು ಏನು ರೀ?
ಶ್ರವಣ ಬಸವನ್.
ಶರಣ ಬಸವ ರೀ. ಇಲ್ಲಿ ಎಷ್ಟು ವರ್ಷ ಸೇವೆ ಮಾಡಕತ್ತಿ?
ಇಲ್ಲಿ ಒಂದು ವರ್ಷ ಆಯ್ತು.
ಹ್ಞೂ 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 ನಿಮ್ಮ ಹೆಸ್ರು ರೀ?
ಸಿದ್ದಪ್ಪ.
ಹಾಂ ರೀ, ಸಿದ್ದಪ್ಪ ರೀ.
ಸಿದ್ದಪ್ಪ. ಹ್ಞೂ, ಹೆಣ್ಮಕ್ಳು ತಾವು ಇದ್ದಾರೆ ಇಲ್ಲಿ.
ಹ್ಞೂ ಹ್ಞೂ ನಿಮ್ಮ ಹೆಸ್ರು ಅಜ್ಜ ಯಾವ?
ನಾವು ಈರಪ್ಪ ಪ ಇದೇ ಊರು ನಮ್ಮದು.
ಇದವ್ರೇನು ರೀ?
ಒಂದು ಇಪ್ಪತ್ತು ವರ್ಷ ಮ್ಯಾಲೆ ಆತು ನಾವು.
ಹ್ಞೂ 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 ಹ್ಞೂ
ಒಂದು ಆರು ಊರಿದಾವ, ಎರಡು ಎತ್ತು,
ಹ್ಞೂ ಹ್ಞೂ
ಒಂದು ಹತ್ತು ಹದಿನೈದು ಆಕಳ, ಹತ್ತು ಹನ್ನೆರಡು ಆಕಳ ಇದಾವ, ಒಂದು ಇಪ್ಪತ್ತು ಎಮ್ಮೆ, ಒಂದು ಕ್ವಾಣ, ಒಂದು ಗೂಳಿ,
ಹ್ಞೂ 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 ಹ್ಞೂ
ಒಂದು ಮೂರು ಕ್ವಾಣಗಾರ, ನಾಲ್ಕು ಟಗರು,
ಹ್ಞೂ
ಒಂದು ಗಾಯ ಮಾಡ್ಕೊಂಡು.
ಎರಡು ನಾಯಿ, ನಾಲ್ಕು ಸೀರೆ.
ಹ್ಞೂ ಹ್ಞೂ ತೆಗೀರೇನು ರೀ?
ಹ್ಞೂ,
ಹ್ಞೂ ಹ್ಞೂ ಇಲ್ಲಿ ನವಲು ಇತ್ತಲ್ರಿ, ನವಲು ಇಲ್ಲನ್ರಿ?
ಹೌದು, ಐತೆ, ಒಂದು ಐತೆ ಐತೆ, ಹೌದು ಐತೆ, ಹೌದು ಐತೆ.
ಹೌದಾ? ಹ್ಞೂ ಹ್ಞೂ
ಹ್ಞೂ, ಸಿದ್ದಪ್ಪ.
ಸಿದ್ದಪ್ಪ ಅನ್ರಿ. ಎಷ್ಟು ವರ್ಷ ಸೇವೆ ಮಾಡಕತ್ತೀರಿ ನೀವು?
ಮೂವತ್ತು ವರ್ಷ.
ಮೂವತ್ತು ವರ್ಷ ರೀ. ಹ್ಞೂ ಹ್ಞೂ ಇಲ್ಲೇ ಇದೇನು ರೀ?
ಹ್ಞೂ,
ಯಾವ ರೀ ನಿಮ್ಮದು ಸ್ವಂತ ಊರು?
ಸಂತೂರ್ ಗೋಮರ್ಸ್.
ಗೊಮ್ಮಸ್ ರೀ. ಹ್ಞೂ ಹ್ಞೂ
ಅವ್ರ ಅವತ್ತು ಮಾಡ್ಕೊಂಡು ಹೋಗಿದ್ನಪ್ಪ.
ಹಾಂ ರೀ.
ಹೌದು, ಹಂಗೆ ರಚನೆ ಅದು.
ಏನು ಏನಾಗ್ತಾನದು?
ಇಲ್ಲ ರೀ, ಸಬ್ಸ್ಕ್ರೈಬ್.
ಕುಟೆ ಕುಟೆ ಜಾಗ ಮಾಡೋದು.
ಅಂತೂ ಇಂತೂ ದನದ ಕೊಟ್ಟಿಗೆಲ್ಲ ಮುಗಿಸ್ಕೊಂಡು ಹಂಗೆ ಹೊಂಟಿವಿ. ಎಲ್ಲ ಹೋಗ್ತಾ ಹೋಗ್ತಾ ನೋಡ್ಬೋದು ನೀವು ఏ ರೀತಿ ಇದೆ ಅಂತ. ಬಂದ್ವಿ ಬಂದ್ವಿ ಗೈಸ್.
ಅಮ್ಮನವರ ದರ್ಶನ ಪಡ್ಕೊಂಡು ಹಾಗೇನೆ ಸೀದಾ ಊರಿಗೆ ಹೊರಟ್ವಿ. ಇಲ್ಲಿ ಅಮ್ಮನವರ ದರ್ಶನ ಪಡೆದುಕೊಂಡು ಇಲ್ಲಿ ಕಡಲೆಯನ್ನು ಹಸು ಮಾಡ್ತಿದ್ರು ಮರದಲ್ಲಿ, ಅಮ್ಮನವರು ಕೇರ್ತಾಯಿದ್ರು. ಅಮ್ಮನವರ ದರ್ಶನ ಪಡ್ಕೊಂಡು ಅಮ್ಮ ಅಲ್ಲಿ ಕುಂತಿರುವಂಥ ಭಕ್ತಾದಿಗಳನ್ನು ವಿಡಿಯೋ ಮಾಡಿಕೊಂಡು ಹಾಗೆಯೇ ಊರಿಗೆ ಸಾಗಿದ್ವಿ. ಎಲ್ಲರೂ ನನ್ನ ಪ್ರೀತಿಯ ಬಾಂಧವರೇ, ನೋಡ್ತಾ ಇರೋ ಹೊಸ್ದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.